TEJ PRABHU ವಾಹಿನಿಗೆ ಸ್ವಾಗತ. ಬಸ್ ಮತ್ತು ಕಾರ್ ನಡುವೆ ಅಪಘಾತ. ಬಸ್ ನಂಬರ್ ಕೆ ಎ ಮೂವತ್ತೊಂದು ಎಫ್ ಹದಿಮೂರು ಇಪ್ಪತ್ನಾಲ್ಕು, ಕಾರ್ ನಂಬರ್ ಕೆ ಎ ನಲವತ್ತಾರು ಎನ್ ಎಂಬತ್ತೇಳು ಇಪ್ಪತ್ತೆರಡು ಇದ್ದು, ಬಸ್ ಗಡಿಂಗ್ಲಸ್ದಿಂದ ಸಂಕೇಶ್ವರಕ್ಕೆ ಬರುವಾಗ ರಾಷ್ಟ್ರೀಯ ಹೆದ್ದಾರಿ ಹತ್ತಿರ ಬಸ್ ಮತ್ತು ಕಾರ್ ನಡುವೆ ಅಪಘಾತವಾಗಿರುತ್ತದೆ. ಕಾರ್ ಪ್ರಯಾಣಿಕರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿವೆ. ಗಡಿಂಗ್ಲಸ್ ರಸ್ತೆ ಕಡೆಯಿಂದ ಬರುತ್ತಿದ್ದ ಬಸ್ ಸಂಕೇಶ್ವರಕ್ಕೆ ವೇಗವಾಗಿ ಧಾವಿಸುತ್ತಾ ಬರುತ್ತಿತ್ತು. ಸರ್ವಿಸ್ ರೋಡ್ದಿಂದ ಕಾರ್ ಬರುತ್ತಿತ್ತು. ಬ್ರಿಡ್ಜ್ ಹತ್ತಿರ ಎರಡರ ನಡುವೆ ಅಪಘಾತ ಸಂಭವಿಸಿದೆ. ಸಂಕೇಶ್ವರ ಘಟಕಕ್ಕೆ ಸಂಬಂಧಿಸಿದ ಬಸ್ ಇರುತ್ತದೆ. ಕಾರ್ ಚಿಕ್ಕೋಡಿ ತಾಲೂಕಿನ ಕಲ್ಲೋಳಿ ಗ್ರಾಮದ ಎಂದು ತಿಳಿದು ಬಂದಿದೆ. ಅಪಘಾತಕ್ಕೆ ಅವಸರವೇ ಕಾರಣವೇ? TEJ PRABHU NEWS, Sankeshwar. Mann.